ನಾನು ಬಾಲ್ಯದಲ್ಲಿ ಕ್ರೀಡಾಪಟು, ನನಗೆ ಅಂಕ ಎಷ್ಟು ಅಂತ ಕೇಳಬೇಡಿ. ಹಾಗಾಗಿ ನನಗೆ ವಾಲಿಬಾಲ್ ಅಥವಾ ಇನ್ನಿತರ ಕ್ಷೇತ್ರಗಳಲ್ಲಿ ಭಾಷಣ ಸ್ಪರ್ಧೆಯೋ, ಪ್ರಬಂಧ ಸ್ಪರ್ಧೆಯೋ, ಚಿತ್ರಕಲೆಯೋ, ಕಬಡ್ಡಿಯೋ, ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ವೇದಿಕೆಯ ಮೇಲೆ ಅಭಿನಂದಿಸುವುದಂದರೆ ನನ್ನ ಜೀವನದ ಅತ್ಯಂತ ಸಂತಸದ ಕ್ಷಣ ಅಂತ ನಾನು ಭಾವಿಸಿದ್ದೇನೆ. ಕಳೆದ ನಲವತ್ತು ವರ್ಷಗಳಿಂದ ಶಿಕ್ಷಕನಾಗಿ ಶಾರೀರಿಕ ಶಿಕ್ಷಕರ ಬಗ್ಗೆ ಗೌರವಾನ್ವಿತ ಯೋಗರಾಜ್ ಶಾಸ್ತ್ರಿಗಳೇನೋ ಹೇಳಿದರು. ಬೆಳಿಗ್ಗೆ ಬಹಳ ಬೇಗ ಬರ್ತಾರೆ, ವಿದ್ಯಾರ್ಥಿಗಳ ಜೊತೆ ಇರ್ತಾರೆ, ಸಂಜೆ ಪ್ರಾಕ್ಟೀಸ್ ಕೊಡ್ತಾರೆ. ಎಸ್ ಡಿ ಎಂ ಕಾಲೇಜಿನ ಮುಂದೆ ಒಂದು ಕ್ರೀಡಾಂಗಣ ಇದೆ, ಎಸ್ ಡಿ ಎಂ ಕ್ರೀಡಾ ಸಂಘ ಇದೆ. ಐದು ಆರು ಗಂಟೆಗೆ ಅಧ್ಯಾಪಕರು ವಿದ್ಯಾರ್ಥಿಗಳು ಬರ್ತಾರೆ. ಇದಕ್ಕೆ ತೊಡಗಿಸಿಕೊಳ್ಳುವುದು ಅಂತ ಒಬ್ಬ ಶಾರೀರಿಕ ಶಿಕ್ಷಕ ತೊಡಗಿಸಿಕೊಂಡಾಗ ವಿದ್ಯಾರ್ಥಿಗಳು ಹೇಗೆ ಸಾಧನೆ ಮಾಡಬಹುದು ಎಂಬುದಕ್ಕೆ ಈ ಸಂಸ್ಥೆ ಒಂದು ಉದಾಹರಣೆಯಾಗಿದೆ. ಹಾಗಾಗಿ ನಾನು ಶಾರೀರಿಕ ಶಿಕ್ಷಕರನ್ನು ಅಭಿನಂದಿಸ್ತೇನೆ. ಅನೇಕರನ್ನು ನಾವಿಲ್ಲಿ ಅಭಿನಂದಿಸಿದ್ದೇವೆ. ಎಲ್ಲ ಸಾಧಕ ವಿದ್ಯಾರ್ಥಿಗಳನ್ನು ಅಭಿನಂದಿಸುವುದರ ಜೊತೆಗೆ ನೀವೇನು ಅಲ್ಲಿ ಕೂತಿದ್ದೀರಿ ಅದು ನಿಮಗೆ ಪ್ರೇರಣೆ ಆಗಬೇಕು ಅಂತ. ಇವತ್ತು ಈ ವಿದ್ಯಾರ್ಥಿಗಳು ಗೌರವಿಸಲ್ಪಡುವಾಗ ನಾವಲ್ಲಿ ಕೂತವರು ನಾವು ಮುಂದಿನ ದಿನಗಳಲ್ಲಿ ಅಂತಹ ಸಾಧನೆ ಮಾಡಿ ಈ ವೇದಿಕೆ ಮೇಲೆ ಗೌರವವನ್ನು ತೆಕ್ಕೊಳ್ಳುವ ಸಾಧನೆ ಮಾಡಬೇಕು ಎಂಬ ಕಾರಣಕ್ಕಾಗಿಯೂ ಇಂತಹ ಸಮಾರಂಭಗಳಲ್ಲಿ ವಿದ್ಯಾರ್ಥಿಗಳನ್ನು ಸಾರ್ವಜನಿಕವಾಗಿ ಹೆತ್ತವರ ಮುಂದೆ ಗೌರವಿಸ್ತಾರೆ. ನಾನು ನಿನ್ನೆ ಒಂದು ಪದವಿ ಪೂರ್ವ ಕಾಲೇಜಿನ ವಾರ್ಷಿಕೋತ್ಸವಕ್ಕೆ ಹೋದೆ. ಸೆಕೆಂಡ್ ಪಿ ಯು ಟೋಪ ಅತ್ಯಂತ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಯ ಸನ್ಮಾನ ಮಾಡುವಾಗ ವಿದ್ಯಾರ್ಥಿ ಉನ್ನತ ಶಿಕ್ಷಣಕ್ಕೆ ಹೋಗಿದ್ದಾನೆ. ತಂದೆ ತಾಯಿಗಳು ವೇದಿಕೆಗೆ ಬಂದರು. ಅವರ ಕಣ್ಣಲ್ಲಿ ಆನಂದ ಬಾಷ್ಪ ಸುರಿಯಿತು. ನನ್ನ ಮಗ ಸಾಧನೆ ಮಾಡಿದ್ದಕ್ಕೆ ನಾನು ಸನ್ಮಾನ ಸ್ವೀಕರಿಸ್ತೇನೆ ಅಂತ. ಮಕ್ಕಳಿಂದ ನೆನಪಿಟ್ಟುಕೊಳ್ಬೇಕು ನೀನು, ದಯವಿಟ್ಟು ನೆನಪಿಟ್ಟುಕೊಳ್ಳಿ. ನನಗೆ ಟೈಮ್ ಎಷ್ಟು ಅಂತ ಹೇಳಲಿಲ್ಲ ನೀವು, ಟೈಮ್ ಆಗೋ ಬಡ್ದಿ ಬಿಡಿಯಲ್ಲಿ ಶಬ್ದ ಮಾಡಿದ ಕೂಡ ನಿಲ್ಲಿಸಿ ಬಿಡ್ತೇನೆ, ಯಾಕಂದರೆ ಅಧ್ಯಾಪಕರು ಮಾತಾಡ್ತಾ ಇರ್ತೇವೆ. ಇಂತಹ ಸಂದರ್ಭಗಳಲ್ಲಿ ಕೇವಲ ವಾರ್ಷಿಕೋತ್ಸವ ಅಲ್ಲ, ವಿದ್ಯಾರ್ಥಿಗಳಿಗೆ ನಾಯಕತ್ವ ಗುಣ ಬೆಳೀತದೆ. ಒಂದು ಜವಾಬ್ದಾರಿಯನ್ನು ವಹಿಸಿಕೊಟ್ಟಾಗ ಆ ಜವಾಬ್ದಾರಿಯನ್ನು ನಾವು ಯಶಸ್ವಿಯಾಗಿ ಹೇಗೆ ನಿರ್ವಹಿಸುವುದು ಎಂಬ ನಾಯಕತ್ವ ಗುಣಕ್ಕೂ ಇಂಥ ವಾರ್ಷಿಕೋತ್ಸವ ಕಾರಣ ಆಗ್ತದೆ. ನಾನು ಆಗಲೇ ಹೇಳಿದಾಗೆ ನನಗೆ ಮಾರ್ಕ್ಸ್ ಕಡಿಮೆ ನಮ್ಮ ಕಾಲದಲ್ಲಿ, ಆದರೆ ಈಗ ಸ್ಪರ್ಧಾತ್ಮಕ ಈಗ ತೊಂಬತ್ತೆಂಟು ತೆಗೆದವಿದ್ರೆ ತೊಂಬತ್ತೊಂಬತ್ತರವರಿದ್ದಾರೆ, ಆರುನೂರಲ್ಲಿ ಆರುನೂರು, ಆರುನೂರ ಇಪ್ಪತ್ತೈದರಲ್ಲಿ ಆರುನೂರ ಇಪ್ಪತ್ತೈದು ಅಂಕ ಮಾರ್ಕ್ಸ್ ಪಡೆಯುವವರಿದ್ದಾರೆ. ಆದರೆ ಶಿಕ್ಷಣ ಅಂದರೆ ಕೇವಲ ಮಾರ್ಕ್ಸೇ, ಮಾರ್ಕ್ಸ್ ಕಾರ್ಡೇ, ಸರ್ಟಿಫಿಕೇಟೇ, ಪದವಿಯೇ, ಡಿಗ್ರಿಯೇ ಅಲ್ಲ. ನೆನಪಿಟ್ಟುಕೊಳ್ಳಿ ಬೇಕು. ಶಿಕ್ಷಣ ಅಂದರೆ ಒಬ್ಬ ವ್ಯಕ್ತಿಯ ನಡವಳಿಕೆ, ಇವತ್ತು ಈ ಸಭಾಂಗಣದಲ್ಲಿ ನಾನು ಕೂತು ಏನು ಯೋಚನೆ ಮಾಡ್ತಾ ಇದ್ದೇನೆಂದರೆ, ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ, ಅಂದರೆ ಈ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆ ಜೊತೆಯಲ್ಲಿ ಏನು ಕೊಡಬೇಕೋ, ಏನು ಸಂಸ್ಕಾರ ಕೊಡಬೇಕೋ ಅದನ್ನು ಈ ಸಂಸ್ಥೆ ನಿರಂತರವಾಗಿ ಕೊಡ್ತಾ ಬಂದಿದೆ ಎಂಬುದಕ್ಕೆ ನೀವು ಕುಳಿತು ಕೇಳುತ್ತಿರುವ ಶಿಸ್ತು ಒಂದು ಉದಾಹರಣೆ. ಒಂದು ಮಗು ಯಾವ ಸಂಸ್ಕಾರದಿಂದ ಸುಸಂಸ್ಕೃತ ವ್ಯಕ್ತಿ ಆಗ್ತಾನೋ ಆ ಸಂಸ್ಕಾರಕ್ಕೆ ಶಿಕ್ಷಣ ಅಂತ ಕರೀತೇವೆ ನಾವು. ಅದು ಮನೆಯಲ್ಲಿ ದೊರೆಯಬಹುದು, ಶಾಲೆಯಲ್ಲಿ ದೊರೆಯಬಹುದು. ನಮ್ಗೊತ್ತಿದೆ, ಉಚಿತ ಹುಟ್ಟು ಖಚಿತ ಸಾವು ಮಧ್ಯೆ ಬದುಕು ಹೇಗಿರಬೇಕು ಅಂತ. ನಾವೇನು ಅಪ್ಲಿಕೇಶನ್ ಆಗಿ ಹುಟ್ಟಲಿಲ್ಲ, ಯಾವಾಗ ಸಾಯ್ತೇವೆ ಅಂತ ಯಾರಿಗೂ ಗೊತ್ತಿಲ್ಲ, ಯಾವ ವಿಜ್ಞಾನವೂ ಇದಕ್ಕೆ ಉತ್ತರ ಕಂಡುಹುಡುಕಲಿಲ್ಲ. ತಿರುಗಿ ಬಂದವರಿಲ್ಲ, ವರದಿ ತಂದವರಿಲ್ಲ, ಸತ್ತ ಮೇಲೆ ಏನು ಅಂತ ಗೊತ್ತಿಲ್ಲ, ಬದುಕಿದಾಗ ಏನು. ನಾನು ಇತ್ತೀಚೆಗೆ ಶಾರುಖ್ ಖಾನ್ ಒಂದು ಲೇಖನ ಓದಿದೆ, ಅವನ ಬರ್ತ್ಡೇಗೆ ತಂದೆ ತಾಯಿಗಳು ಕೊಟ್ಟ ಗಿಫ್ಟ್ ಏನು ಅಂತ. ಅನೇಕರು ಅನೇಕ ಗಿಫ್ಟ್ ಕೊಡ್ತಾರೆ. ಕೊನೆಯ ಪ್ಯಾರಾದಲ್ಲಿ ಒಂದು ಮಾತು ಬರೀತಾನೆ, ನನ್ನ ಹುಟ್ಟು ಹಬ್ಬಕ್ಕೆ ತಂದೆ ತಾಯಿಗಳು ನನಗೆ ಕೊಟ್ಟ ಗಿಫ್ಟ್ ಏನಂದರೆ ಈ ಜೀವ ಅಂತ, ಈ ಬದುಕು. ಇದಕ್ಕಿಂತ ದೊಡ್ಡ ಗಿಫ್ಟ್ ನಮಗೆ ತಂದೆ ತಾಯಿ ಏನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ದೇವರ ದಯದಿಂದ ನಮಗೆ ತಂದೆ ತಾಯಿಗಳು ಈ ಬದುಕು ಕೊಟ್ಟಿದ್ದಾರೆ. ಒಂದು ಕ್ಷಣ ಯೋಚಿಸಿ, ಕೈ ಇಲ್ಲದವ, ಕಾಲಿಲ್ಲದವ, ಕಣ್ಣಿಲ್ಲದವ, ಆರೋಗ್ಯ ಸಮಸ್ಯೆ ಇದ್ದವ ಅವನು ಸಾಧಿಸ್ತಾನೆ. ದೇವರು ನಮಗೆಲ್ಲ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ನಾವೇನು ಮಾಡ್ಬೋದು ಮತ್ತು ಏನು ಮಾಡಬೇಕು ಅಂತ. ಬಹಳ ವರ್ಷಗಳ ಹಿಂದೆ Tina Dabi U P S C first rank ಇಂಡಿಯಾಕ್ಕೆ. ಮರುದಿನ ಪತ್ರಿಕೆಯಲ್ಲಿ ಬಂತು ಹದಿನಾಲ್ಕು ಡ್ಯಾಶ್ ಹದಿನಾರು ಟೀನಾ ದಾಬಿ ಅಂತ. ನಾನು ಬಹಳ ಕುತೂಹಲದಿಂದ ಓದಿದೆ, ಏನಿದು ಹದಿನಾಲ್ಕು ಹದಿನಾರು ಏನು ಅಂತ. U P S C first rank ಪಡೆದ ಟೀನಾ ದಾಬಿ ದಿನಕ್ಕೆ ಹದಿನಾಲ್ಕು ಹದಿನಾರು ಗಂಟೆ ವ್ಯಾಸಂಗ ಮಾಡ್ತಾ ಇದ್ಲು. ಮೊಬೈಲ್ ಟಿ ವಿ ನೋಡ್ತಾ ಇರಲಿಲ್ಲ. ಮತ್ತೇನಿತ್ತು ಅವಳಲ್ಲಿ? ಸಾಧಿಸಬೇಕೆಂಬ ಛಲ ಇತ್ತು ಅಂತ, ಸಾಧಿಸಬೇಕು ಎಂಬ ಛಲ ಇತ್ತು. ಇವತ್ತು ನೀವು ಪತ್ರಿಕೆ ನೋಡಿರ್ಬೋದು, ಗುಕೇಶ್ ಹದಿನಾರು ವರ್ಷದವ, ಗುಕೇಶ್ ಹದಿನಾರು ವರ್ಷದವ ಇವತ್ತು ವಿಶ್ವ ಚಾಂಪಿಯನ್. ಅವನಿಗೆ ಹದಿನೆಂಟು ವರ್ಷ, ಸಾರಿ, ವಿಶ್ವ ಚಾಂಪಿಯನ್. ಇವತ್ತು ಹನ್ನೆರಡು ಕೋಟಿ ಬಹುಮಾನ ಗಳಿಸಿದ, ಹನ್ನೆರಡು ಕೋಟಿ ಬಹುಮಾನ. ಈ ಪ್ರಾಯದಲ್ಲಿ ಒಬ್ಬ ವಿಶ್ವ ಚಾಂಪಿಯನ್ ಆಗಬೇಕಾದ್ರೆ ಅವನ ಧ್ಯೇಯ ಏನು, ಅವನ ಗುರಿ ಏನು, ಅವನ ಸಾಧನೆ ಏನು? ಟೀನಾ ದಾಬಿ ಹೇಳ್ತಾಳೆ, ಸಾಧಿಸಬೇಕೆಂಬ ಛಲ ಬೇಕು ನಮ್ಮಲ್ಲಿ ಅಂತ. ನಮ್ಮಲ್ಲಿ ಅಚಲವಾದ ವಿಶ್ವಾಸ ಬೇಕು. ವಿದ್ಯಾರ್ಥಿಗಳಲ್ಲಿ ಬಹಳ ಮುಖ್ಯವಾದ ಶಿಸ್ತು ಮತ್ತು ಏಕಾಗ್ರತೆ. ಟೀನಾ ದಾಬಿ ಹೇಳ್ತಾಳೆ, ಹಗಲು ರಾತ್ರಿ ಏನದ ನಾನು ಪರಿಶ್ರಮ ಪಟ್ಟಿದ್ದೇನೆ, ನಾನು ಟಿ ವಿ ಮೊಬೈಲಿಂದ ದೂರ ಇದ್ದೆ, ದಿನದ ಹದಿನಾಲ್ಕು ಹದಿನಾರು ಗಂಟೆ ಓದ್ತಾ ಇದ್ದೆ. ವಿದ್ಯಾರ್ಥಿಗಳೇ, ಇಂತಹ ಶಿಸ್ತುಬದ್ಧವಾದ ಜೀವನ ಶಿಕ್ಷಣದ ಅವಿಭಾಜ್ಯ ಅಂಗ.
ನಮ್ಮ ಮುಂದೆ ಒಂದು ಗುರಿ ಇದೆ, ಹಿಂದೆ ಗುರುಗಳಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೂ ಗುರಿ ಇದೆ, ಗುರಿ ಇರಬೇಕು. ಆದರೆ ಆ ಗುರಿ ತಲುಪುವ ದಾರಿ ಸ್ಪಷ್ಟವಾಗಿರಬೇಕು, ಸರಿಯಾಗಿರಬೇಕು. ನಾನು ಕೆ ಜಿಯಿಂದ ಪಿ ಜಿವರೆಗೆ ದಿನ ನಾಲ್ಕೈದು ಸಾವಿರ ಮಕ್ಕಳನ್ನು ಉಜಿರೆಯಲ್ಲಿ ನೋಡ್ತಾ ಇದ್ದೇನೆ. ಹಿಂದಿನ ವಿದ್ಯಾರ್ಥಿಗಳು ಈಗಿನ ವಿದ್ಯಾರ್ಥಿಗಳಿಗೆ ಏನು ವ್ಯತ್ಯಾಸ ಇದೆ ಅಂತ ನನಗೆ ಗೊತ್ತಿದೆ. ನಾನು ಕಳೆದ ಹತ್ತನ್ನೆರಡು ವರ್ಷ ಪಿ ಜಿ ನಡೆಸ್ತಾ ಇದ್ದೆ. ನಲವತ್ತೈವತ್ತು ಮಕ್ಕಳು ನನ್ನ ಕೈಯಲ್ಲಿದ್ದಾರೆ. ವಿದ್ಯಾರ್ಥಿಗಳಿಗೆ ಗುರಿ ಮಾತ್ರ ಮುಖ್ಯ ಅಲ್ಲ, ಗುರಿ ತಲುಪುವ ದಾರಿ ಮುಖ್ಯ. ಒಂದು ಕತೆ ಹೇಳ್ತೇನೆ, ಟೈಮ್ ಆದರೆ ಹೇಳಿ ಸರ್. ರಾಜ ಒಂದು ಯಾಗ ಮಾಡಬೇಕು ಅವನಿಗೆ, ಬಹಳ ಮಹತ್ವದ ಯಾಗ. ಅದಕ್ಕೊಂದು ಅನೇಕ ವಸ್ತುಗಳ ಬಂದೆ ಅತೀ ಅಗತ್ಯವಾದ ಒಂದು ಫಲವಸ್ತು ಬೇಕು. ಇಡೀ ರಾಜ್ಯದಲ್ಲಿ ಹುಡುಕಿದ್ರೆ ಎಲ್ಲಿಯೂ ಆ ಫಲವಸ್ತು ಇಲ್ಲ. ಯಾರೋ ಗೂಢಚಾರರು ಹೇಳಿದರು, ನಿಮ್ಮ ಆಶ್ರಮಕ್ಕೆ ಸಂಬಂಧಪಟ್ಟ, ನಿಮ್ಮ ಆಡಳಿತಕ್ಕೆ ಸಂಬಂಧಪಟ್ಟ ಆಶ್ರಮದಲ್ಲಿ ಆ ಸನ್ಯಾಸಿಯ ಗುರುಗಳ ಮನೆ ಮುಂದೆ ಮರದಲ್ಲಿ ಒಂದೇ ಒಂದು ಫಲವಸ್ತು ಇದೆ ಅಂತ. ರಾಜನಿಗೆ ಮಾಹಿತಿ ಸಿಗ್ತದೆ. ಮರುದಿನ ತನ್ನ ಸಹಚರ ಜೊತೆ ಆಶ್ರಮದ ಕಡೆ ಹೋಗ್ತಾನೆ. ಆಶ್ರಮದಲ್ಲಿ ಋಷಿ ಇದ್ದಾರೆ, ಅವರ ಕುಟುಂಬ ಇದೆ. ಮನೆ ಮುಂದೆ ಮರ ನೋಡ್ತಾನೆ, ಯಾಗಕ್ಕೆ ಬೇಕಾದ ಒಂದೇ ಒಂದು ಫಲವಸ್ತು ಇದೆ. ಬಹಳ ಸಂತೋಷ ಆಯ್ತು ಅವನಿಗೆ. ಸ್ವಲ್ಪ ಹೊತ್ತಿನ ಬಳಿಕ ಆಶ್ರಮ ತಿರುಗಿ ನೋಡಿದಾಗ ಎಲ್ಲವೂ ಇದೆ, ಕಾಮಧೇನು, ಕಲ್ಪವೃಕ್ಷ ಎಲ್ಲ ಉಂಟು. ಆ ಸನ್ಯಾಸಿಗೆ ಸುಂದರ ಹುಡುಗಿ ಒಬ್ಬಳಿದ್ದಾಳೆ, ಮಗಳಿದ್ದಾಳೆ. ರಾಜ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಸನ್ಯಾಸಿಯಲ್ಲಿ ಕೇಳ್ತಾನೆ, ನಿನ್ನ ಮಗಳನ್ನ ನನಗೆ ಕೊಡಬೇಕು ಅಂತ. ಆಗಿನ ಕಾಲ ನೆನಪಿಸಿಕೊಳ್ಳಿ ನೀವು. ರಾಜ ಬಯಸಿದ್ದು ಬೇಕು ಅವನಿಗೆ. ಯಾವುದೇ ಕಾರಣಕ್ಕೆ ಸನ್ಯಾಸಿ ರಾಜನಿಗೆ ಮಗಳನ್ನು ಕೊಡ್ಲಿಕ್ಕೆ ಒಪ್ಪುವುದಿಲ್ಲ. ಎಷ್ಟು ಒತ್ತಾಯ ಮಾಡಿದರೂ ಒಪ್ಪುವುದಿಲ್ಲ. ಸಿಟ್ಟುಗೊಂಡ ರಾಜ ಇಡೀ ಆಶ್ರಮವನ್ನು ಸೂರೆಗೊಳ್ತಾನೆ ಸಹಚರರ ಜೊತೆ. ಋಷಿಯ ಮಗಳನ್ನು ಎಳ್ಕೊಂಡು ಹೋಗ್ತಾನೆ. ಸ್ಮೃತಿ ತಪ್ಪಿ ಬಿದ್ದ ಸನ್ಯಾಸಿ ಋಷಿ ಬಹಳ ಹೊತ್ತಿನ ನಂತರ ಎದ್ದು ನೋಡ್ತಾನೆ, ಅವನ ಆಶ್ರಮದಲ್ಲಿ ಏನೂ ಇಲ್ಲ, ಏನೂ ಇಲ್ಲ. ಮಗಳನ್ನು ಎಳ್ಕೊಂಡು ಹೋಗಿದ್ದಾರೆ. ಸ್ವಲ್ಪ ಹೊತ್ತಿನ ಮೇಲೆ ಹೀಗೆ ನೋಡ್ತಾನೆ, ಯಾವ ಉದ್ದೇಶಕ್ಕಾಗಿ ರಾಜ ಆಶ್ರಮಕ್ಕೆ ಬಂದಿದ್ದಾನೋ ಆ ಮರದಲ್ಲಿ ಫಲವಸ್ತು ಅಲ್ಲಿಯೇ ಇದೆ, ಅದನ್ನು ಬಿಟ್ಟು ಹೋಗಿದ್ದಾನೆ. ವಿದ್ಯಾರ್ಥಿಗಳೇ, ನಾನು P U C, high school, P G, B N Y S ಎಲ್ಲ ಮಕ್ಕಳನ್ನು ನೋಡ್ತೇನೆ. ನಾವು ಶಿಕ್ಷಣ ಸಂಸ್ಥೆಗೆ ಬರುವುದು ಏನನ್ನಾದರೂ ಸಾಧಿಸಲಿಕ್ಕೆ ಮತ್ತು ಶಿಕ್ಷಣ ಪಡೆಯುವುದಕ್ಕೆ. ಬಹಳ ಮುಖ್ಯವಾಗಿ ನಾವು ನೆನಪಿಟ್ಟುಕೊಳ್ಬೇಕು. ನಮ್ಮ ಉದ್ದೇಶ ಬಿಟ್ಟು ಬೇರೆ ಉದ್ದೇಶಕ್ಕೆ ಮನಸ್ಸು ಮಾಡಿದರೆ ನಮ್ಮ ಉದ್ದೇಶ ಈಡೇರುವುದಿಲ್ಲ. ರಾಜ ಯಾವ ಉದ್ದೇಶಕ್ಕೆ ಬಂದನೋ ಅದನ್ನು ಬಿಟ್ಟು ಮತ್ತೆಲ್ಲ ಕೊಂಡೋದ. ಹಾಗಾಗಿ ವಿದ್ಯಾರ್ಥಿಗಳಾದ ನಾವು, ನೀವು, ನಮ್ಮ ಗುರಿ ಏನಿದೆ?
ಅದನ್ನು ತಿಳ್ಕೊಳ್ಬೇಕು ಅಂತ ನಾನೊಂದು ಎರಡು ಮೂರು ಉದಾಹರಣೆ ಕೊಡ್ತೇನೆ. ನನ್ನ ಮನಸ್ಸಿಗೆ ತಾಗಿದ ಉದಾಹರಣೆ ನಿಮಗೂ ಗೊತ್ತಿರಬೇಕು. ಉಡುಪಿಯ ಪಿತ್ರೋಡಿಯಲ್ಲಿ ಒಂದು ಐದಾರು ವರ್ಷಗಳ ಹಿಂದೆ ಧನ್ಯಶ್ರೀ ಅಂತ ಹುಡುಗಿ ಧರ್ಮಸ್ಥಳದ ಅಮೃತಿ ವರ್ಷಣಿ ಅಮೃತ ವರ್ಷಿಣಿ ಸಭಾಂಗಣದಲ್ಲಿ ಆ ತುದಿಯಿಂದ ಈ ತುದಿಗೆ ಚೆಂಡು ತಿರುಗಿಸ್ತಾಗಲೇ ಯೋಗ ಪ್ರದರ್ಶನ ನೀಡಿದ್ಲು. ಯೋಗ ಪ್ರದರ್ಶನ. ಐದನೇ ಕ್ಲಾಸಿನ ಉಡುಪಿ ಪಿತ್ರೋಡಿಯ ಧನ್ಯಶ್ರೀ ಐದನೇ ಕ್ಲಾಸ್ನಲ್ಲಿ ಗಿನ್ನೆಸ್ ದಾಖಲೆ ಮಾಡಿದ್ದಾಳೆ ಯೋಗದಲ್ಲಿ. ಹೇಗೆ ಸಾಧ್ಯ ಆಯಿತು? ಹೇಗೆ ಸಾಧ್ಯ ಆಯಿತು? ನನ್ನ ಕನ್ನಡ ಮೀಡಿಯಂ ಪ್ರೈಮರಿ ಶಾಲೆಯ ಒಬ್ಬ ಸ್ಟೂಡೆಂಟ್ ವಿಲಾಸ್ ನಾಯಕ್ ಸರ್ ಬಟ್ಟೆಯಲ್ಲಿ ಸುಸ್ವಾಗತ ಬೋರ್ಡ್ ಬರೀತಿದ್ದ. ಇವತ್ತು ಇಂಟರ್ನ್ಯಾಷನಲ್ ಆರ್ಟಿಸ್ಟ್ ಅವ. ಒಂದು ಗಂಟೆಗೆ ಲಕ್ಷಗಟ್ಟಲೆ ದುಡಿತಾನೆ ವಿಲಾಸ್ ನಾಯಕ್. ನೀವು ಯೂಟ್ಯೂಬ್ ಸರ್ಚ್ ಮಾಡಿ. ಪ್ರಪಂಚದ ಅನೇಕ ದೇಶಗಳ ಅಧ್ಯಕ್ಷರ ಪ್ರಧಾನಿಗಳ ಮುಂದೆ ನಿಂತು ಫೋಟೋ ತೆಗೆಸಿಕೊಡ್ತಾನೆ, ತಕ್ಷಣ ಫೋಟೋ ಬಿಡಿಸಿಕೊಡ್ತಾನೆ. ಹೇಗೆ ಸಾಧ್ಯ? ಯಾರಿಗೋ ಒಬ್ಬರಿಗೆ ಸಾಧ್ಯ ಉಂಟು. ಯಾರೋ ಒಬ್ಬರು ಆರ್ನೂರ ಇಪ್ಪತ್ತೈದರಲ್ಲಿ ಆರ್ನೂರ ಇಪ್ಪತ್ತೈದು ಅಂಕ ಪಡಿತಾರೆ, ಯಾರೋ ಒಬ್ಬರು ನೈತಿಕ ಶಿಕ್ಷಣ ವಿಭಾಗದಲ್ಲಿ ಪ್ರಥಮ ಬಹುಮಾನ ಪಡಿತಾರೆ, ಪ್ರಬಂಧ ಬರೀತಾರೆ, ಭಾಷಣ ಮಾಡ್ತಾರೆ, ಚಿತ್ರ ಬಿಡಿಸ್ತಾರೆ, ಕಬಡ್ಡಿ ಪ್ಲೇಯರ್ ಆಗ್ತಾರೆ, ನ್ಯಾಷನಲ್ ಪ್ಲೇಯರ್ ಆಗ್ತಾರೆ. ಅವ್ರಿಗೆ ಆಗ್ತದೆ ಅಂದರೆ ನನಗೆ ಯಾಕೆ ಆಗೋದಿಲ್ಲ, ನನ್ನಲ್ಲಿ ನಾನು ಪ್ರಶ್ನೆ ಹಾಕಿಕೊಳ್ಬೇಕು ಅಂತ. ನಮಗೊಂದೇ ಅವಕಾಶ, ಜೀವಕ್ಕೆ ಒಂದೇ ಅವಕಾಶ, ಜೀವನದಲ್ಲಿ ಬೇಕಾದಷ್ಟು ಅವಕಾಶ ಉಂಟು. ಜೀವ ನಾವು ಹೇಳ್ದಾಗೆ ಕೇಳುವುದಿಲ್ಲ ಅಂತ. ಅವಕಾಶದ ಒಂದು ಬಾಗಿಲು ಮುಚ್ಚಿದ್ರೆ ಒಂಬತ್ತು ಬಾಗಿಲು ತೆರೆದಿರ್ತದೆ. ಆದರೆ ವಿದ್ಯಾರ್ಥಿಗಳಾದ ನಾವು, ನೀವು ನೀವು ಆ ಸಿಕ್ಕಿದ ಅವಕಾಶವನ್ನು ಎಷ್ಟರ ಮಟ್ಟಿಗೆ ಸದುಪಯೋಗ ಪಡಿಸಿಕೊಡ್ತೀರಿ? ಬಸ್ ಹೋದ ಮೇಲೆ ಕೈ ಹಿಡಿದ್ರೆ ಬಸ್ ನಿಲ್ಲುವುದಿಲ್ಲ. ನಮ್ಮ ಕೈಯಲ್ಲಿ ಅವಕಾಶ ಉಂಟು, ಸದುಪಯೋಗ ಪಡಿಸಿಕೊಳ್ಬೇಕು. ಅದಕ್ಕೆ ಬೇಕಾದ ಸಾಹಸ ಮತ್ತು ಆತ್ಮವಿಶ್ವಾಸ, ಅದೆರಡು ಕಣ್ಣು ಅಂತ ಹೇಳಿದ್ದಾರೆ. ವಿದ್ಯಾರ್ಥಿಗಳೇ, ನಾನು ಸಾರ್ ಹೇಳಿದಾಗೆ ತರಬೇತಿ ನಡೆಸ್ತೇನೆ. ಈ ಜೀವನದಲ್ಲಿ ಅತ್ಯಂತ ಕಠಿಣವಾದ ಒಂದು ಕೆಲಸ ಇದೆ. ನೀವು ಯಾರಾದರೂ ಹೇಳ್ತೀರಾ ಆದರೆ ನಾನು ನಿಮಗೊಂದು ಬಹುಮಾನ ಕೊಡ್ಲಿಕ್ಕೆ ಹೇಳ್ತೇನೆ ಯೋಗರಾಜ ಶಾಸ್ತ್ರಿಗಳಲ್ಲಿ. ಅದು ಏನು ಗೊತ್ತಾ? ಸ್ವಯಂ ಬದಲಾಗುವುದು. ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅವ ಸರಿ ಇಲ್ಲ, ಅವಳು ಸರಿ ಇಲ್ಲ, ವ್ಯವಸ್ಥೆ ಆಗುಂಟು ಅಂತ ನೂರು ಪಟ್ಟಿ ನಾನು ಕೊಡ್ತೇನೆ. ಬಟ್ ನಾನೆಷ್ಟರ ಮಟ್ಟಿಗೆ ಸರಿ ಇದ್ದೇನೆ? ಸ್ವಯಂ ಬದಲಾಗಬೇಕು. ಈ ದಿನದವರೆಗಿದ್ದು ಹೋಗಲಿ, ಮುಂದೆ ಏನು ಅಂತ ಯೋಚನೆ ಮಾಡಿ, ಮುಂದೆ ಏನು ಅಂತ ಯೋಚನೆ ಮಾಡಿ. ನಾನು ಬಹಳ ವರ್ಷಗಳ ಹಿಂದೆ ನಮ್ಮ ಬಾಲಿಕಾಶ್ರಮದ ಬಹುಶಃ ಜಿನಭಜನ ಸ್ಪರ್ಧೆಯಲ್ಲಿ ಫಸ್ಟ್ ಪ್ಲೇಸ್ ಸ್ಟೇಟ್ನಲ್ಲಿ ಅವರಿಗೆ ಆ ಕಾಂಪಿಟಿಷನ್ನಲ್ಲಿ ಅನೇಕ ಸಾಧಕ ವಿದ್ಯಾರ್ಥಿಗಳಲ್ಲಿ ಇದ್ದಾರೆ. ಹಾಗಾಗಿ ನಾವು ಒಂದು ಕನಸು ಕಾಣಬೇಕು. ನಿದ್ದೆಯಲ್ಲಿ ಕಾಣುವುದು ಕನಸಲ್ಲ, ನಿದ್ದೆ ಗೆಡುವಂತೆ ಮಾಡಬೇಕಾ ಕನಸು ಅಂತ.
ನಮ್ಮ ಏಳಿಗೆ ಶಿಲ್ಪಿಗಳು ನಾವೇ. ತಂದೆಯೋ ತಾಯಿಯೋ ಅಣ್ಣನೋ ಅಕ್ಕನ ತಮ್ಮನ ತಂಗಿಯೋ ಅತ್ತೆಯೋ ಮಾವನ ಪ್ರಾಂಶುಪಾಲರೋ ಮುಖ್ಯೋಪಾಧ್ಯಾಯರೋ ಶಿಕ್ಷಕರೋ ಹಾಗೆ ಹೋಗು ಹೀಗೆ ಹೋಗು ಅಂತ ದಾರಿ ತೋರಿಸ್ಬೋದು, ಹೋಗುವವರು ನಾವು. ನಮ್ಮ ಏಳಿಗೆ ಶಿಲ್ಪಿಗಳು ನಾವು, ನಮ್ಮ ಭವಿಷ್ಯದ ರೂವಾರಿಗಳು ನಾವು. ನಮ್ಮ ಜೀವನದಲ್ಲಿ ಒಂದು ಸಾಧನೆಯ ಗುರುತು ಮೂಡಿಸಬೇಕು. ನೆನ್ಪಿಟ್ಟುಕೊಳ್ಳಿ, ಯಾರೋ ಸತ್ತಾಗೆ ಯಾವುದೋ ಸತ್ತಾಗೆ ಸಾಯುವುದಲ್ಲ, ಒಂದು ಹೆಜ್ಜೆಯ ಗುರುತು, ಅದು ಸಾಧನೆಯ ಗುರುತಾಗಬೇಕು ಅಂತ. ನನಗಿಲ್ಲಿ ಮಾಧ್ಯಮಗಳ ಬಗ್ಗೆ ಹೇಳಿದರು, ಕನ್ನಡ ಮಾಧ್ಯಮ ಆಂಗ್ಲ ಮಾಧ್ಯಮ ಅಂತ. ನಮ್ಮಲ್ಲಿ ಕನ್ನಡ ಮಾಧ್ಯಮ ಉಂಟು, ಸಿ ಬಿ ಎನ್ ಉಂಟು, ಸ್ಟೇಟ್ ಸಿಲೆಬಸ್ ಉಂಟು. ಕಲಿಕೆಗೆ ಮಾಧ್ಯಮವೇ ಮುಖ್ಯ ಅಲ್ಲ, ಮುಖ್ಯ ಅಲ್ಲ, ಮುಖ್ಯ ಅಲ್ಲ. ಬಹುಶಃ ಇಲ್ಲಿ ಕೂತವ್ರು ನಾವೆಲ್ಲ ಇಂಗ್ಲೀಷ್ ಮೀಡಿಯಂನಲ್ಲಿ ಕಲ್ತವರಲ್ಲ, ಹಿರಿಯರಿದ್ದಾರೆ ಇಬ್ಬರು, ನಮ್ಮ ಮುಂದೆ ಹಿರಿಯರಿಬ್ಬರು ಕೂತ್ಕೊಂಡಿದ್ದಾರೆ, ಜೀವನದಲ್ಲಿ ಬಹಳಷ್ಟು ಅನುಭವ ಇರುವವರು, ಕನ್ನಡ ಮಾಧ್ಯಮದಲ್ಲಿ ಕಲ್ತವ್ರು ಇರಬೇಕು. ಕಲಿಕೆಗೆ ಮಾಧ್ಯಮ ಮುಖ್ಯ ಅಲ್ಲ, ಕಲಿಕೆಗೆ ಮನಸ್ಸು ಮುಖ್ಯ, ಕಲಿಕೆಗೆ ಮನಸ್ಸು ಮುಖ್ಯ. ಶಿಕ್ಷಣಕ್ಕೆ ಇನ್ನೊಂದು ಡೆಫಿನೇಷನ್ ಇದೆ. ನಾವೆಲ್ಲ ಕಲ್ತಾದ ಮೇಲೆ, ನಮ್ಮೆಲ್ಲ ಶಿಕ್ಷಣ ಮುಗಿದ ಮೇಲೆ ನಮ್ಮಲ್ಲಿ ಏನು ಉಳಿತದೆ ಅದು ಶಿಕ್ಷಣ ಅಂತ. ನಾನು ಶಾಲೆಗೆ ಹೋಗುವಾಗ ನಲವತ್ತು ವರ್ಷ ಸಮಾಜ ವಿಜ್ಞಾನ ಪಾಠ ಮಾಡಿದ್ದೇನೆ. ಆ ಯುದ್ಧ, ಪ್ಲಾಸಿ ಕದನ, ಬಕ್ಸರ್ ಕದನ, ಕರ್ನಾಟಕ ಯುದ್ಧ, ಫ್ರೆಂಚರು, ಪೋರ್ಚುಗೀಸರು, ಡಚ್ಚರು ಯಾರೆಲ್ಲ ಬಂದರು, ಏನು ಪ್ರಯೋಜನ ಇಲ್ಲ ಜೀವನದಲ್ಲಿ. ಎಲ್ಲ ಕಲ್ತಾದ ಮೇಲೆ ನಮ್ಮಲ್ಲಿ ಏನು ಉಳಿತದೆ, ಏನು ಸಂಸ್ಕಾರ ಉಳಿತದೆ, ಏನು ಸಂಸ್ಕೃತಿ ಉಳಿತದೆ, ಏನು ಅನುಭವ ಉಳಿತದೆ, ಇದು ಶಿಕ್ಷಣ. ವಿದ್ಯಾರ್ಥಿಗಳೇ, S L C P U ಸಿಗೇನು ಟೈಮ್ ಟೇಬಲ್ ಬಂತು. ಯಶಸ್ಸಿಗೆ ಲಿಫ್ಟ್ ಇಲ್ಲ ಮೇಡಮ್, ಲಿಫ್ಟ್ ಇಲ್ಲ, ಸ್ಟೆಪ್ಸ್ ಮಾತ್ರ. ಯಶಸ್ಸಿಗೆ ಲಿಫ್ಟ್ ಇಲ್ಲ, ಒಂದೇ ಸಲ ರಾತ್ರಿ ಬೆಳಗಾಗುವಾಗ ನಾನು ರ್ಯಾಂಕ್ ತೆಗಿಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಸ್ಟೆಪ್ಸ್, ಹಾರ್ಡ್ ವರ್ಕ್ ಮುಖ್ಯ. ನಮಗೆ ಸಾಧ್ಯ. ಜಗತ್ತಿನ ಶ್ರೇಷ್ಠ ಸಂಪತ್ತು, ಇದು ಜೇಸಿಯ ಧ್ಯೇಯವಾಕ್ಯ, ಜಗತ್ತಿನ ಶ್ರೇಷ್ಠ ಸಂಪತ್ತು ಮಾನವನ ವ್ಯಕ್ತಿತ್ವದಲ್ಲಿ ಅಡಗಿದೆ. ನೆನ್ಪಿಟ್ಟುಕೊಳ್ಳಿ ನೀವು. ವ್ಯಕ್ತಿತ್ವ ಅಂದ್ರೆ ಏನು? ವ್ಯಕ್ತಿಯಲ್ಲಿ ತತ್ವ ಸೇರಿದಾಗ ವ್ಯಕ್ತಿತ್ವ, ವ್ಯಕ್ತಿತ್ವ ಪ್ಲಸ್ ತತ್ವ ವ್ಯಕ್ತಿತ್ವ, ವ್ಯಕ್ತಿ ಪ್ಲಸ್ ಸತ್ವ ವ್ಯಕ್ತಿತ್ವ, ಇದೆರಡು ನಮ್ಮಲ್ಲಿ ಬೇಕು ಅಂತ, ತತ್ವ ಮತ್ತು ಸತ್ವಗಳು ಬೇಕು ಅಂತ. ನಾನು ಶಾಲೆಯಲ್ಲಿ ಬಹಳಷ್ಟು ಒತ್ತು ಕೊಡೋದು ಮೌಲ್ಯ ಶಿಕ್ಷಣಕ್ಕೆ. ನಾಲ್ಕು ಗೋಡೆ ಮಧ್ಯೆ ಸಿಲೆಬಸ್ ಮುಗಿಸಬಹುದು, ದೊಡ್ಡ ವಿಷಯ ಅಲ್ಲ. ಶಿಕ್ಷಣವನ್ನು ಒಂದು ಗಾ ವಾಹನದ ಎದುರಿನ ಗಾಜು ಅಂತ ನಾವು ಸ್ವೀಕರಿಸಿದರೆ ಮೌಲ್ಯ ಸೈಡ್ ಮಿರರ್. ಒಂದು ವಾಹನ ಡ್ರೈವಿಂಗ್ ಮಾಡ್ತಾ ಹೋಗುವಾಗ ಹಿಂದಿನೇನು ಬರ್ತದೆ ಅಂತ ನಾವು ನೋಡಬೇಕು, ಇಲ್ಲದ್ರೆ ಅಪಘಾತ ಆಗ್ತದೆ. ವಿದ್ಯಾರ್ಥಿಗಳಿಗೆ ಶಿಕ್ಷಣ ಎಷ್ಟು ಮುಖ್ಯವೋ ಜೊತೆಯಲ್ಲಿ ಮೌಲ್ಯ ಶಿಕ್ಷಣ ಅಷ್ಟೇ ಮುಖ್ಯ. ನಾನು ಮೌಲ್ಯಗಳ ಬಗ್ಗೆ ಹೇಳುವಾಗ ಬಹುಶಃ ಇಂತಹ ಪವಿತ್ರವಾದ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳು ಖಂಡಿತವಾಗಿಯೂ ದುಶ್ಚಟಕ್ಕೆ ಬಲಿ ಬೀಳುವುದಿಲ್ಲ ಅಂತ ನನಗೆ ಗೊತ್ತಿದೆ. ನಾನು ಅನೇಕ ಒಂದು ನೂರಾರು ಶಾಲಾ ಕಾಲೇಜಿಗೆ ಹೋದಾಗ ಹೇಳುವುದಿದೆ, ಎರಡು ಕಿಂಗ್ಗಳಿಂದ ದೂರ ಇರಿ, ಒಂದು ಡ್ರಿಂಕಿಂಗ್ ಮತ್ತು ಸ್ಮೋಕಿಂಗ್.
ವಿದ್ಯಾರ್ಥಿಗಳು ಎರಡು ಕಿಂಗ್ಗಳಿಂದ ದೂರ ಇರಿ ಅಂತ. ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ನಿನ್ನೆ ಮೊನ್ನೆ ವಾಟ್ಸಪ್ನಲ್ಲಿ ಬಂತು, ನೀವು ನೋಡಿರ್ಬೋದು. ಹಿಂದಿನ ಕಾಲದಲ್ಲಿ ವೃದ್ಧ ತಂದೆ ತಾಯಿಗಳು ಸೌಖ್ಯ ಇಲ್ಲದಾಗ ಮಕ್ಕಳು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಿದ್ರು. ಈಗ ತಂದೆ ತಾಯಿಗಳು ಮಕ್ಕಳನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಪದ್ಧತಿ, ನಮ್ಮ ಮೊಬೈಲ್ ಗೀಳು, ನಮ್ಮ ಕಂಪ್ಯೂಟರ್ ಗೀಳು, ನಮ್ಮ ಫಾಸ್ಟ್ ಫುಡ್, ಸರಿ ಇಲ್ಲದ ಜೀವನ ಪದ್ಧತಿಯಿಂದಾಗಿ ಮಕ್ಕಳು ಆರೋಗ್ಯದ ಕಡೆ ಗಮನ ಕೊಡದೇ ಇರುವುದರಿಂದ ಇವತ್ತು ಈ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಮಕ್ಕಳು, ಒಂದು ವಿನಂತಿ, ನಾನು ಅಧ್ಯಾಪಕ ಬಂಧುಗಳಲ್ಲಿ ವಿನಂತಿಸ್ತೇನೆ. ನಾನು ಎಲ್ಲ ಕಡೆ ಎಸ್ ಎಲ್ ಸಿಗೆ ಹೋದಾಗಲೂ how to face exam ಹೋಗುವಾಗಲೂ ಹೇಳ್ತೇನೆ, ನಾಳೆ ಪರೀಕ್ಷೆ ಇದ್ರೆ ಇವತ್ತು ಸಂಜೆ ಅರ್ಧ ಗಂಟೆ ಆಡಿ, ದಿನಕ್ಕೆ ಅರ್ಧ ಗಂಟೆ ಒಂದು ಗಂಟೆ ದಯವಿಟ್ಟು ಆಟ ಆಡಿ, ದಯವಿಟ್ಟು ಆಟ ಆಡಿ. ಈ ಪ್ರಾಯದಲ್ಲಿ ನೀವು ಸಂಗ್ರಹಿಸಿದ ಆರೋಗ್ಯ ಮುಂದಿನ ದಿನದಲ್ಲಿ ನಿಮಗೆ ಪರಿಣಾಮ ಕೊಡ್ತದೆ, ರಿಸಲ್ಟ್ ಕೊಡ್ತದೆ. ಆರೋಗ್ಯದ ಕಡೆ ಗಮನ ಕೊಡಿ ವಿದ್ಯಾರ್ಥಿಗಳೇ. ಟಾಂಕಿಯಿಂದ ಶುದ್ಧವಾದ ನೀರು ಹೊರಗೆ ಬರಬೇಕಾದ್ರೆ, ಒಂದು ಟಾಂಕಿಯಿಂದ ಶುದ್ಧವಾದ ನೀರು ಹೊರಗೆ ಬರಬೇಕಾದ್ರೆ ಟಾಂಕಿಯ ಒಳಗೆ ಶುದ್ಧವಾದ ನೀರು ಹೋಗಬೇಕು. ನಮ್ಮಿಂದ ಶುದ್ಧವಾದ ಉತ್ತಮವಾದ ವಿಚಾರಗಳು ಹೊರಗೆ ಬರಬೇಕಾದ್ರೆ ಈ ಟಾಂಕಿಯ ಒಳಗೆ ಶುದ್ಧವಾದ ವಿಚಾರ ಹೋಗಬೇಕು. ನಾವು ಒಳ್ಳೆಯ ಪುಸ್ತಕಗಳನ್ನು ಓದಬೇಕು, ಒಳ್ಳೆಯ ವಿಚಾರಗಳನ್ನು ಕೇಳಬೇಕು. ಯಾವುದನ್ನು ನೋಡಬೇಕು ಅದನ್ನು ನೋಡದೆ, ಯಾವುದನ್ನು ಕೇಳಬೇಕು ಅದನ್ನು ಕೇಳದೆ, ಯಾವುದನ್ನು ಮಾಡಬೇಕು ಅದನ್ನು ಮಾಡದೆ ಇವತ್ತು ಯುವ ಪೀಳಿಗೆ ಇದೆ. ನಿನ್ನೆ ಮೊನ್ನೆ ಪತ್ರಿಕೆ ನೋಡಿರ್ಬೋದು, ತಂದೆ ಮೊಬೈಲ್ ನೋಡಬೇಡ ಏನೋ ಹೇಳೋದಕ್ಕೆ ತಂದೆಗೆ ಚೂರಿ ಹಾಕಿ ಮಕ್ಕಳು ಕೊಲ್ತಾರೆ ಇವತ್ತು. ಏನು ಶಿಕ್ಷಣ ಹೇಳಿ? ಏನು ಶಿಕ್ಷಣ? ನಾನು ಪ್ರೈಮರಿ ಶಾಲೆ ನಲವತ್ತು ವರ್ಷ ಪಾಠ ಮಾಡಿದ್ದೇನೆ, ಎಂಟು ವರ್ಷ ಅನೇಕ ಶಾಲೆಗಳಿಗೆ ತಿರುಗಿದ್ದೇನೆ. ಏನು ಶಿಕ್ಷಣ? ತಂದೆ ತಾಯಿಗಳಿಗೆ ಗೌರವ ಕೊಡದ ಶಿಕ್ಷಣ ಏನು? ಜೀವನ ಮೌಲ್ಯ ರೂಢಿಸಿಕೊಳ್ಳದ ಶಿಕ್ಷಣ ಏನು? ಅಂಕ ಬಿಡಿ ಹೋಗಲಿ ಆಚೆ. ಕನಿಷ್ಠ ಮೂಲಭೂತವಾದ ಜೀವನ ಮೌಲ್ಯಗಳು ಅದನ್ನು ಅಳವಡಿಸಿಕೊಳ್ಬೇಕು ಅಂತ. ನಾವು ಬೇರೆ ದೂರಬಹುದು. ರಸ್ತೆಯ ಮಧ್ಯೆ ಕಲ್ಲೋ ಮುಳ್ಳೋ ಇದ್ರೆ ನಾವು ಚಪ್ಪಲಿ ಶೂ ಹಾಕೊಂಡು ಹೋಗ್ತೇವೆ. ನಾವು ಹಾಕಿದ ಚಪ್ಪಲಿ ಶೂವಿನೊಳಗೆ ಕಲ್ಲು ಮುಳ್ಳು ಇದ್ರೆ ನಾವು ಯಾರನ್ನು ದೂರ್ತೇವೆ? ನಮ್ಮಲ್ಲಿ ಸಮಸ್ಯೆ ಇದ್ರೆ ನಾವು ಪರಿಹಾರ ಕಂಡುಕೊಳ್ಬೇಕು ಅಂತ. ನಾನು ಅನೇಕ ಕಡೆ ಹೇಳಿದ್ದೇನೆ. ನಾವು ಏನು ವಿದ್ಯಾರ್ಥಿಗಳು ಹೇಳುವ, ಸರ್ ನಾನಲ್ಲ ಅವನಿಂದ ನಾನು ಹಾಳಾದೆ ಅಂತ. ನಾವು ಯಾರಿಂದ ಹಾಳಾಗ್ಲಿಕ್ಕಿಲ್ಲ. ಸೂರ್ಯನ ಕಿರಣ ಕೆಸರಿಗೆ ಬಿದ್ದರೂ ಕೆಸರಿಗೆ ಸೂರ್ಯನ ಕಿರಣಕ್ಕೆ ಕೆಸರು ಅಂಟುವುದಿಲ್ಲ, ಅಂಟುವುದಿಲ್ಲ. ನಾವು ಸೂರ್ಯನ ಕಿರಣದಾಗಿರಬೇಕು ಅಂತ. ನಾವು ನಾವಾಗಿರ್ಬೇಕು. ಯಾರ ಮಧ್ಯೆ ಇರಿ ನೀವು, ಯಾವ ಫ್ರೆಂಡ್ಸ್ ಮಧ್ಯೆ ಇರಿ, ನಾವು ನಾವಾಗಿರಬೇಕು, ನಮ್ಮತನ ಕಾಯ್ದುಕೊಳ್ಳಬೇಕು ಅಂತ. ಅರಿಷಡ್ ವರ್ಗಗಳ ಬಗ್ಗೆ ಶಾಸ್ತ್ರಿಗಳು ಒಂದು ಗಂಟೆ ಮಾತಾಡ್ಯಾರು. ನಾನೀಗ ಒಂಬತ್ತು ಶತ್ರುಗಳನ್ನು ಸೇರಿಸಿದ್ದೇನೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಪ್ಲಸ್ ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್. ನಾವು ಮಕ್ಕಳಿಗೆ ನೋಡಿ, ಒಂದು ಕೈಯಿಂದ ಮೊಬೈಲ್ ತೆಗೆದರೆ, ನನಗೂ ಒಂದು ಎರಡು ವರ್ಷದ ಮಗು ಉಂಟು, ಊಟ ಮಾಡಬೇಕಾದ್ರೆ ಮೊಬೈಲ್ ತೋರಿಸ್ಬೇಕು. ಮೊಮ್ಮಗು ಮೊಮ್ಮಗು ನೀವೇನಪ್ಪ ಇವ್ರು ಏನು ಹೇಳ್ತಾರೆ ಅಂತ, ನನಗೆ ಎಪ್ಪತ್ತು ವರ್ಷ ಈಗ, ಮೊಮ್ಮಗಿದೆ. ಬೆಳಿಗ್ಗೆ ಎದ್ದ ಕೂಡಲೇ ಮೊಬೈಲ್ ಕೊಡಬೇಕು ಮಕ್ಕಳಿಗೆ. ಎಲ್ಲಿಯ ಕಾಲ ಏನು ಹೇಳಿ, ನಾವೆಲ್ಲ ಆಡಿ ಬೆಳೆದವರು. ಈಗಿನ ಮಕ್ಕಳಿಗೆ ಒಂದು ಕಷ್ಟ ಗೊತ್ತಿಲ್ಲ. ನಮ್ಮ ಕಾಲದಲ್ಲಿ ನಾನು ಪುತ್ತೂರು ತಾಲೂಕು ಇಲ್ಲಿ ಗೊತ್ತಿದೆ ಇಬ್ಬರಿಗೂ, ಇಚ್ಲಂಪಾಡಿಂದ ಧರ್ಮಸ್ಥಳಕ್ಕೆ ಇಪ್ಪತ್ತೆಂಟು ಕಿಲೋಮೀಟರ್ ನಡ್ಕೊಂಡು ಬಂದು ಹೆಗಡೆಯವರ ಮನೆಯಲ್ಲಿ ಓದಿದ್ದು. ಒಂದು ಫರ್ಲಾಂಗ್ ಈಗ ನಮ್ಮ ಕಾಲೇಜ್ ಮಕ್ಕಳಿಗೆ ಆಟೋ ನಡ್ಕೊಂಡು ಹೋಗುದಿಲ್ಲ, ಕಷ್ಟ ಗೊತ್ತಿಲ್ಲ ಅಂತ ಮಕ್ಕಳಿಗೆ. ನಮ್ಮ ಕಾಲದಲ್ಲಿ ಇದ್ದವರು ಇಲ್ಲದವರು, ಈಗ ಹಾಗಿಲ್ಲ. ಸರಿ ಕೇಳಿಕೊಳ್ಳಿ, ಈಗಿನ ಕಾಲದಲ್ಲಿ ಯಾರಿಗೆ ಸಾಧಿಸಲಿಕ್ಕೆ ಸಾಧ್ಯ ಉಂಟು ಮತ್ತು ಸಾಧ್ಯ ಇಲ್ಲದವರು. ನೀವು ಮನಸ್ಸು ಮಾಡಿದ್ರೆ ಏನಾಗ್ಬೋದು? I A S ಮಾಡ್ಬೋದು, I P S ಮಾಡ್ಬೋದು, ಏನು ಮಾಡ್ಬೋದು. ನಿಮಗೆ ಮನಸ್ಸು ಬೇಕು, ಅದಕ್ಕೆ ಏಕಾಗ್ರತೆ ಬೇಕು, ಅದಕ್ಕೆ ನಿರಂತರ ಅಧ್ಯಯನಶೀಲತೆ ಬೇಕು. ಖಂಡಿತ ಬಡತನ ಶಾಪ ಅಲ್ಲ ಅಂತ. ಬಡತನವನ್ನು ಸವಾಲಾಗಿ ಸ್ವೀಕರಿಸಬೇಕು ನಾವು, ಏನಾದರೂ ಸಾಧನೆ ಮಾಡಬೇಕು ಅಂತ. ನಾವು ಇವತ್ತು ಇರ್ಬೋದು ಫೋರ್ ಜಿ, ಫೈವ್ ಜಿ, ಯಾವುದೋ ಯಾವುದೋ ಜಿಯ ಯುಗದಲ್ಲಿದ್ದೇವೆ. ಮಕ್ಕಳೇ, ಮೂರು ಜಿ ಮರಿಬೇಡಿ, ಮಾತಾಜಿ, ಪಿತಾಜಿ, ಗುರೂಜಿ ಮರಿಬೇಡಿ ದಯವಿಟ್ಟು ದಯವಿಟ್ಟು. ನೀವು ಏನೇ ಆಗಿ ಏನೇ ಸಾಧನೆ ಮಾಡಿ, ನೀವು ಕಲ್ತು ಎಲ್ಲಿಗೆ ವಿದೇಶಕ್ಕೆ ಹೋಗಿ ಏನೇ ಸಂಪಾದಿಸಿ, ಆದರೆ ತಂದೆ ತಾಯಿಯನ್ನು ಮರಿಬೇಡಿ ಮತ್ತು ಗುರುಗಳನ್ನು ಮರಿಬೇಡಿ. ನೆನ್ಪಿಟ್ಟುಕೊಳ್ಳಿ, ಇದು ಸಾಯುವವರೆಗೂ ಮರಿಬೇಡಿ. ಒಂಬತ್ತು ತಿಂಗಳು ಹೊತ್ತು ಹೆತ್ತು ತುತ್ತು ಮುತ್ತು ನೀಡಿ ಸಾಕಿದ ತಾಯಿಯನ್ನು ಮರಿತೇವೆ, ಪತ್ರಿಕೆ ನೋಡಿ. ತಂದೆಯನ್ನು ಮರಿತೇವೆ. ಕೂಡು ಕುಟುಂಬದ ಕಲ್ಪನೆ ನಮ್ಮ ಹತ್ರ ಇಲ್ಲ, ಸ್ವಾರ್ಥಿಗಳಾಗಿದ್ದೇವೆ. ದಯವಿಟ್ಟು ನಿಮಗೆ ನಾಲ್ಕಕ್ಷರ ಕಲಿಸಿದ ಗುರು, ಈ ಶಿಕ್ಷಣ ಸಂಸ್ಥೆಯನ್ನು ಮರಿಬೇಡಿ, ತಂದೆ ತಾಯಿಗಳನ್ನು ಮರಿಬೇಡಿ. ಟೈಮ್ ಉಂಟಾ? ನಿಲ್ಲಿಸ್ಬೇಕಾ? ಐದು ನಿಮಿಷ. ನೀವು ಕೇಳಿದ ಕತೆ ರಿಪೀಟ್ ಮಾಡ್ತೀರಿ, ನನಗೆ ಹೇಳಬೇಕು ಅಂತ ಅನ್ನಿಸ್ತದೆ. ನಮ್ಮ ಶಾಂತಿವನ ಟ್ರಸ್ಟ್ನ ಪುಸ್ತಕದಲ್ಲಿದೆ ಕತೆ. ಒಂದು ಬಂಡೆಕಲ್ಲು, ಒಂದು ಬಂಡೆಕಲ್ಲು ದೇವಸ್ಥಾನಕ್ಕೆ ಬರ್ತಾರೆ ಮೂರು ತುಂಡಾಗಿ. ಒಂದೇ ಬಂಡೆಕಲ್ಲಿನ ಮೂರು ತುಂಡುಗಳು ಒಂದೇ ದೇವಸ್ಥಾನಕ್ಕೆ ಬರುತ್ತದೆ. ಒಂದು ತುಂಡು ಗರ್ಭಗುಡಿಯ ವಿಗ್ರಹ, ಒಂದು ತುಂಡು ತೀರ್ಥಮಂಟಪದ ಕಂಬ, ಅದೇ ಬಂಡೆಯ ಇನ್ನೊಂದು ತುಂಡು ಹಾಸುಗಲ್ಲು. ಒಂದು ಕಲ್ಲು ಹಾಸುಗಲ್ಲು, ಒಂದು ತುಂಡು ಕಂಬ, ಒಂದು ತುಂಡು ವಿಗ್ರಹ.
ದೇವಸ್ಥಾನಕ್ಕೆ ಬರುವವರು ಹಾಸುಗಲ್ಲಿಗೆ ಮೆಟ್ಟಿಕೊಂಡು ತೀರ್ಥ ಕುಡಿದು ಕಂಬಕ್ಕೆ ಕೈ ಒರೆಸಿ ಒಳಗಿನ ವಿಗ್ರಹಕ್ಕೆ ಕೈ ಮುಗಿತಾರೆ. ಒಂದೇ ಬಂಡೆಕಲ್ಲಿನ ಮೂರು ತುಂಡುಗಳು. ಸ್ವಲ್ಪ ಸಮಯದ ಬಳಿಕ ಮೂರು ತುಂಡುಗಳು ಒಟ್ಟಿಗೆ ಆಗಿ ಪ್ರಶ್ನೆ ಕೇಳ್ತದೆ ಕೆಳಗಿದ್ದದ್ದು, ಒಂದೇ ಕಡೆ ಇದ್ದೆವು, ಒಟ್ಟಿಗೆ ಇದ್ದೆವು, ನನಗೆ ಮೆಟ್ಟಿಕೊಂಡು ಬರ್ತಾರೆ, ನಿನಗೆ ಕೈ ಒರೆಸ್ತಾರೆ, ಅವನಿಗೆ ಕೈ ಮುಗಿತಾರೆ, ಯಾಕೆ ಅಂತ. ವಿದ್ಯಾರ್ಥಿಗಳೇ, ಏನು ಉತ್ತರ ಅಂದರೆ, ಅವತ್ತು ಶಿಲ್ಪಿ ಕೊಟ್ಟ ಎಲ್ಲ ಪೆಟ್ಟು, ಉಳಿಯ ಪೆಟ್ಟು ತಿಂದು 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 ಸುಂದರ ವಿಗ್ರಹ ಆಗಿದೆ. ಸ್ವಲ್ಪ ಪೆಟ್ಟು ತಿಂದವ ಕಂಬಾಗಿದ್ದಾನೆ, ಪೆಟ್ಟು ತಪ್ಪಿಸ್ತವ ಕೆಳಗೆ ಬಿದ್ದಿದ್ದಾನೆ. ಶಾಲೆಯ ದಿನಗಳಲ್ಲಿ ಮುಖ್ಯೋಪಾಧ್ಯಾಯರೋ, ಅಧ್ಯಾಪಕರೋ, ಹಿರಿಯರೋ, ತಂದೆ ತಾಯಿಗಳೋ ಹೇಳಿದ ಮಾತನ್ನು ಕೇಳಿ ನಿತ್ಯ ನಿರಂತರ ನಾವು ಅಧ್ಯಯನಶೀಲರಾದರೆ, ಒಳ್ಳೆಯ ವಿಚಾರಗಳನ್ನು ತುಂಬಿಸಿಕೊಂಡ್ರೆ, ಇವತ್ತೇನು ನಮ್ಮ ಮುಂದೆ ನಿಮ್ಮ ಮುಂದೆ ವೇದಿಕೆ ಮುಂದೆ ಕೂತು ಗೌರವವನ್ನು ಪಡೀತಾರೆ, ಆ ಸ್ಥಾನಕ್ಕೆ ನೀವು ಬರ್ತೀರಿ. ಒಂದು ದಿನ ಅಲ್ಲಿಯ ವಿದ್ಯಾರ್ಥಿಗಳು, ನೀವು ಇಲ್ಲಿಯ ಹಿರಿಯ ವಿದ್ಯಾರ್ಥಿಗಳಾದ ಮೇಲೆ ಈ ಶ ಇಂಥ ವಾರ್ಷಿಕೋತ್ಸವ ಕಾರ್ಯಕ್ರಮಗಳನ್ನು ನೀವು ವೇದಿಕೆಯಲ್ಲಿ ಕೂತುಕೊಳ್ಳುವ ಸಾಧನೆ ಮಾಡಬೇಕು ಅಂತ. ಹಾಗಾಗಿ ನಿಮಗೆ ಜವಾಬ್ದಾರಿ ಇದೆ. ನಾನು ಹೆತ್ತವರ ಬಗ್ಗೆ ಎರಡು ಗೆರೆ ಹೇಳಿಬಿಡ್ತೇನೆ. ನಾನು ಪೇರೆಂಟ್ಸನ್ನು ನೋಡ್ತೇನೆ, ತಪ್ಪು ತಿಳ್ಕೊಳ್ಬೇಡಿ, ನಾನು ಬಹಳ ಹೊಡಿತಿದ್ದ ಮಾಸ್ಟು, ಭಯಂಕರ ಪೆಟ್ಟು. ನಾನು ಮೊನ್ನೆ ಮೊನ್ನೆ ಹೇಳಿದೆ, ಈಗ ಎಲ್ಲಿಯಾದರೂ ನಾನು ಮಾಸ್ಟರ್ ಆಗಿದ್ರೆ ದಿನ ಜೈಲಿಗೆ ಹೋಗಬೇಕಿತ್ತು ಅಂತ. ಅದಕ್ಕೆ ಯಾರೋ ಹೇಳ್ತಿದ್ರು, ಸೋಮಶೇಖರ್ ಸರ್ ನಿಮ್ಮ ಕಾಲವೇ ಆಗಬಹುದು, ಈಗಿನ ಮಕ್ಕಳಿಗೆ ಮನೆಯಲ್ಲಿಯೂ ಪೆಟ್ಟಿಲ್ಲ, ಶಾಲೆಯಲ್ಲಿಯೂ ಪೆಟ್ಟಿಲ್ಲ, ಮತ್ತೆಲ್ಲಿ ಪೆಟ್ಟು ಅಂದರೆ ಪೊಲೀಸ್ ಸ್ಟೇಷನಲ್ಲಿ. ಯಾರು ಮಾತು ಕೇಳೋದಿಲ್ಲ. ತಂದೆ ತಾಯಿಗಳು ಇವತ್ತು ಎ ಟಿ ಎಮ್ ಆಗಿದ್ದಾರೆ. ಮಕ್ಕಳಿಗೆ ಏನು ಬೇಕಾದರೂ ಕೊಡ್ತೇವೆ ನಾವು. ನನಗೆ ಕಷ್ಟ ಇತ್ತು, ನನ್ನ ಮಗನಿಗೆ ಕಷ್ಟ ಆಗಬಾರ್ದು, ನನ್ನ ಮಗಳಿಗೆ ಕಷ್ಟ ಆಗಬಾರ್ದು. ತಂದೆ ಎ ಟಿ ಎಮ್, ತಾಯಿ ಜನತಾ ಬಜಾರ್, ಬೇಕಾದ ವಸ್ತು ತೆಗೆಸಿಕೊಡೋದು. ಮತ್ತೆ ಮಕ್ಕಳು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ಮಕ್ಕಳಿಗೆ ದಯವಿಟ್ಟು ಒಳ್ಳೆಯ ಸಂಸ್ಕಾರ, ಶಿಕ್ಷಣದ ಜೊತೆ ಜೊತೆ ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಸಂಸ್ಕೃತಿ, ಒಳ್ಳೆಯ ಜೀವನ ಮೌಲ್ಯ, ಒಳ್ಳೆಯ ಜೀವನ ಕೌಶಲ್ಯ, ಶ್ರಮಜೀವನದ ಮಹತ್ವ ಮತ್ತು ಪಾಲಕರು ನಾವೇ ಅವರಿಗೆ ಮಾರ್ಗದರ್ಶಿ ಆಗಿರಬೇಕು ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ, ಯಾರು ಕೂಡ ಫೈಲ್ ಆಗಬೇಕು ಅಂತ ಪ್ಲ್ಯಾನ್ ಮಾಡುವುದಿಲ್ಲ. ಶಾಸ್ತ್ರಿಗಳೇ ಮಾಡೋದಿಲ್ಲಲ್ಲ, ಯಾರು ಕೂಡ ಫೈಲ್ ಆಗಬೇಕು ಅಂತ ಪ್ಲ್ಯಾನ್ ಮಾಡುವುದಿಲ್ಲ, ಆದರೆ ಪ್ಲ್ಯಾನ್ ಮಾಡದೆ ಫೈಲ್ ಆಗ್ತಾರೆ ಅಂತ ಹೇಳ್ತಾ, ಹೆತ್ತವರು ಮಕ್ಕಳಿಗೆ ಸಮಯ ಕೊಡಿ, ಪ್ರೀತಿ ಕೊಡಿ. ವಿದ್ಯಾರ್ಥಿಗಳಿಗೆ ಈ ಬದುಕು ಅಮೂಲ್ಯವಾದ ಬದುಕು ಅಂತ ನೀವು ತಿಳ್ಕೊಳ್ಳಿ.
ಜೀವನದಲ್ಲಿ ಸಾಧನೆ ಮಾಡಿ ತಂದೆ ತಾಯಿಗಳು ನಿಮ್ಮ ಬಗ್ಗೆ ಹೆಮ್ಮೆ ಪಡುವ ಹಾಗೆ, ಶಿಕ್ಷಣ ಸಂಸ್ಥೆ ನಿಮ್ಮ ಬಗ್ಗೆ ಹೆಮ್ಮೆ ಪಡುವ ಹಾಗೆ, ನಿಮ್ಮ ಊರು, ತಾಲೂಕು, ಜಿಲ್ಲೆ, ರಾಜ್ಯ, ರಾಷ್ಟ್ರಕ್ಕೆ ಹೆಸರು ತರುವಂಥ ಕೆಲಸವನ್ನು ನೀವೆಲ್ಲ ಮಾಡ್ತೀರಿ. ಆ ನಿಟ್ಟಿನಲ್ಲಿ ಸಂಸ್ಥೆ ಕಳೆದ ಅನೇಕ ವರ್ಷಗಳಿಂದ ಶಿಕ್ಷಣದ ಜೊತೆಗೆ ಒಳ್ಳೆಯ ಮೌಲ್ಯವನ್ನು ನಿಮಗೆ ಕಲಿಸಿಕೊಡ್ತಾ ಇದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಸಾಧನೆ ಮಾಡಿದ್ದೀರಿ. ಮತ್ತೊಮ್ಮೆ ಸಾಧಕರನ್ನು, ಆಡಳಿತ ಮಂಡಳಿಯನ್ನು, ಮೂರು ಜನ ಮುಖ್ಯ ಶಿಕ್ಷಕರನ್ನು, ಸಹ ಶಿಕ್ಷಕ ಬೋಧಕ ವರ್ಗದವರನ್ನು, ಬೋಧಕೇತರ ವರ್ಗದವರನ್ನು, ಆಡಳಿತ ಮಂಡಳಿ ಎಲ್ಲರನ್ನು ನಾನು ಅಭಿನಂದಿಸಿ ಅಭಿವಂದಿಸಿ ಒಂದು ಸುಂದರವಾದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಮತ್ತೊಮ್ಮೆ ವಂದಿಸಿ ಎಲ್ಲರಿಗೂ ಜೈ, ನಮಸ್ಕಾರಗಳು.